Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ನೇಹಿತರೆ, ನಾನು ನಿಮಗೆ ಮೊನ್ನೆ 8 ಲಕ್ಷದ ಒಡವೆಯ ಬಗ್ಗೆ ಹೇಳಿದಾಗ ತುಂಬ ಜನ ಒಳ್ಳೆ ಕಮೆಂಟ್ಸ್ ಮಾಡಿದ್ರಿ, ತೋರಿಸಿ ಅಂತ ಕೇಳಿದ್ರಿ. ತುಂಬ ಸಂತೋಷ ಆಯಿತು. ಅದನ್ನ ತೋರಿಸ್ಲಿಕ್ಕೆ ನಾನು ಕೂಡ ಅಷ್ಟೇ ಕಾತುರದಿಂದ ಕಾಯ್ತಾ ಇದ್ದೆ. ನನಗೂ ಕೂಡ ಒಡವೆ ಬೇಕಿತ್ತು, ಬೇಗ ಬರಲಿಲ್ಲ, ಹಾಗಾಗಿ ನಿಮ್ಮ ಮುಂದೆ ತೋರಿಸ್ಲಿಕ್ಕಾಗಲಿಲ್ಲ. ಕೆಲವರೆಲ್ಲ ನೆಗೆಟಿವ್ ಕಮೆಂಟ್ ಕೂಡ ಕೆಲವೊಂದು ಬಂದವು, ಸುಳ್ಳು ಹೇಳ್ತಿದ್ದೀರಾ, ಬಿಲ್ಡಪ್ ಕೊಡ್ತೀರಾ, ಓವರಾಗಿ ಮಾತಾಡ್ತೀರಾ ಅಂತ ಹೇಳಿ. ಖಂಡಿತ ಇಲ್ಲ, ಬಿಲ್ಡಪ್ ಯಾಕೆ ರೀ, 1 ಗ್ರಾಮ್ ಗೋಲ್ಡ್ ತೊಗೊಂಡ್ರು ಕೂಡ ಸ್ವಂತ ಕಷ್ಟಪಟ್ಟು ತೊಗೊಂಡಿರ್ತೀರ. ಎಲ್ಲದರಲ್ಲೂ ಕೂಡ ನಾನು ಕೂಡ 1 ಗ್ರಾಮ್ ಅರ್ಧ ಗ್ರಾಮಿಂದ ತೊಗೊಂಡಿರೋ ಒಡವೆಗಳು. ಹಾಗಾಗಿ ಎಲ್ಲೂ ಕೂಡ ಬಿಲ್ಡಪ್ ಅಂತ ನಾನು ಹೇಳಲ್ಲ. ಅವರವರ ಬಜೆಟಿಗೆ ತಕ್ಕಂಗೆ, ಅವರವರ ಸಂಪಾದನೆಗೆ ತಕ್ಕಂಗೆ ಅವರು ಒಡವೆಗಳನ್ನ ಮಾಡಿಸ್ತಾರೆ ಅಷ್ಟೇ. ಇದನ್ನು ಕೂಡ ಏನು ನಾನು ಬಿಲ್ಡಪ್ಗೂ ಹೇಳಲಿಲ್ಲ, 100 ಗ್ರಾಮ್ಸ್ 100 ಗ್ರಾಮ್ಸ್ ಅಂತೇಳಿ ತುಂಬ ಕಷ್ಟಪಟ್ಟು ನಾನು ಕೂಡ ಪೋಸ್ಟಲ್ಲಿ ಕೂಡಿಟ್ಟು ತೊಗೊಂಡಿದ್ದಂಥ ಒಡವೆ. ಪೋಸ್ಟ್ ಬಗ್ಗೆ ಕೂಡ ತುಂಬ ಜನ ಹೇಳಿ ಸೇವಿಂಗ್ ಯಾವ ರೀತಿ ಮಾಡೋದು ಅಂತ ಕೇಳಿದ್ದೀರಾ. ನಾನು ಆ ಒಂದು ವಿಡಿಯೋನ ನಾನು ಓನಾಗಿ ಹೇಳೋದಕ್ಕಿಂತ ಪೋಸ್ಟ್ ಆಫೀಸಲ್ಲಿ ಹೋಗಿ ಅವ್ರ ಹತ್ರ ನಿಮಗೆ ಹೇಳೋದು ತುಂಬ ಉತ್ತಮ ಅನ್ನಿಸ್ತು ನನಗೆ. ಹಾಗಾಗಿ ಆ ಒಂದು ವಿಡಿಯೋನ ನಾನು ಪೆಂಡಿಂಗ್ ಇಟ್ಟಿದ್ದೀನಿ. ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ತುಂಬ ಬ್ಯುಸಿ ಇದ್ದಾರೆ. ಹಾಗಾಗಿ ಅವರು ಫ್ರೀ ಆಗಿದ ತಕ್ಷಣ ನನಗೆ ಇನ್ಫಾರ್ಮ್ ಮಾಡ್ತಾರೆ. ನಾನು ನಿಮಗೆ ಪೋಸ್ಟ್ ಆಫೀಸಿಂದಲೇ ಡೈರೆಕ್ಟ್ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿ ಎಲ್ಲ ಸೇವಿಂಗ್ ಮಾಡ್ಬೋದು ಹೆಣ್ಮಕ್ಳು, ಯಾವ ರೀತಿಯೆಲ್ಲ ನಾವು ಸೇವಿಂಗ್ನ ಉಳಿತಾಯನ ನಾವು ಯಾವ ರೀತಿ ಎಲ್ಲ ಮಾಡ್ಕೊಳ್ಬೋದು, ಮಂತ್ಲಿ ಹೇಗೆ, ವೀಕ್ಲಿ ಹೇಗೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಾತುರದಿಂದ ಕಾಯ್ತಾ ಇದ್ದಂಥ ಒಡವೆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ಇಲ್ಲಿ ಎಲ್ಲೂ ಕೂಡ ನಾನು ಯಾರಿಗೂ ಕೂಡ ಹರ್ಟ್ ಮಾಡಲಿಕ್ಕೆ ಬಂದಿಲ್ಲ. ನಾನು ಹೇಳಿದ್ದು ದೊಡ್ಡ ಒಡವೆ ಅಂತ ತೊಗೊಂಡಾಗ 100 ಗ್ರಾಮ್ಸ್ ತೊಗೊಳ್ಬೇಕು ಅನ್ನೋ ಅರ್ಥದಲ್ಲಿ, ಬಟ್ ಆ ಮಾತು ತುಂಬ ಜನಕ್ಕೆ ಬೇಜಾರಾಗಿದೆ. ದಯವಿಟ್ಟು ಕ್ಷಮೆ ಇರಲಿ, ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ನನ್ನ ಒಡವೆನ ರಿವ್ಯೂ ಮಾಡ್ತೀನಿ. ಹಾಗೂ ಈ ಒಡವೆನ ನಾನು ನಿಮಗೆ ಯಾವುದನ್ನ ತೋರಿಸೋದನ್ನ ನಾನು ಆ ಒಡವೆ ತೊಗೊಳ್ಳಿಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಆ ಡಿಸೈನ್ ಬಿಟ್ಟು ಸ್ವಲ್ಪ ಅತ್ತ ಇತ್ತ ಆಗೋ ರೀತಿಯಲ್ಲೇ ಡಿಸೈನ್ಸ್ ಕೊಟ್ಟರು. ನಂಗೆ ತುಂಬ ಬೇಜಾರಾಯಿತು. ನಾನು ಹಾಗಾಗಿ ಪೆಂಡಿಂಗ್ ಇಟ್ಕೊಂಡೇ ಬಂದೆ. ಆ ಒಡವೆ ಅಂಗಡಿಯಲ್ಲಿ ಒಡವೆ ಮಾಡಿಸಿದ್ದೆ, ಕ್ಯಾನ್ಸಲ್ ಮಾಡಿಸಿದೆ ನಾನು. ಮಾಡಿಸಿ ಆ ಒಡವೆನ ನಾನು ನನ್ನ ಮೈದನಿಗೆ ಒಂದು ಬಳೆ ಹಾಗೂ ನನ್ನ ತಮ್ಮನ ಮಗನಿಗೆ ಒಂದು ಬಳೆ ಮಾಡಿಸ್ಕೊಂಡೆ ನಾನು. ಹಾಗೂ ನಾನು ಸ್ವಲ್ಪ ಪೆಂಡಿಂಗ್ ಇತ್ತು ಪೇಮೆಂಟು, ಅದನ್ನ ಕ್ಲಿಯರ್ ಮಾಡಿಕೊಂಡೆ. ನಾನು ತೊಗೊಂಡಿದ್ದು ಒಡವೆ ಬಂದು ವಿಷ್ಣು ಜ್ಯುವೆಲರಿಲಿ ಸ್ನೇಹಿತರೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ವಿಷ್ಣು ಜ್ಯುವೆಲರಿ ನಮ್ಮ ದೇವನಹಳ್ಳಿಯಲ್ಲಿ. ಇದು ಬ್ಯಾಂಗ್ಳೂರು ಗೋಲ್ಡು ಎಜುಮೇಷನ್ ಅಂತ ಬರುತ್ತಲ್ವ, ಅದು ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಡೆಯಿಂದ ಒಂದು ಒಡವೆ ರೆಡಿ ಮಾಡಿ, ಅವ್ರ ಕಡೆಯಿಂದ ಒಂದು ಒಡವೆ ರೆಡಿ ಮಾಡಿಟ್ಟಿದ್ರು ಅವರು. ಅದು ತುಂಬ ಚೆನ್ನಾಗಿ, ತುಂಬ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಅದ್ರ ಫೋಟೋಸ್ ನಾನು ದಯವಿಟ್ಟು ಮೇಲೆ ಹಾಕಿರ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತು ಅಂತ ಹೇಳಿ. ನಾನು ಇಷ್ಟು ದಿನ ಕೊಂಡ್ಕೊಂಡೊಂದು ಒಡವೆಗೆ ಇದು ತುಂಬ ಡಿಫ್ರೆಂಟ್ ಆಗಿದೆ ಅನಿಸ್ತು ನನಗೆ. ಹಾಗಾಗಿ ತೊಗೊಳ್ಬೇಕು ಅಂತ ಹೇಳಿ ಅದನ್ನ ನೋಡಿದ ತಕ್ಷಣ ಅನಿಸ್ತು ನನಗೆ ಇದು ಇಷ್ಟ ಆಗುತ್ತೆ, ನನಗೆ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಹೇಳಿದೆ, ನಂಗೆ ಅದು ಒಡವೆ ಕೊಡಿಸಿ ಅಂತ ಹೇಳಿ. ಓಕೆ ತೊಗೊಳ್ಳಿ, ತೊಗೊಮ್ಮ, ನಿಂಗೆ ಇಷ್ಟ ಆದರೆ ಓಕೆ ಅಂತಂದರು. ಹಾಗಾಗಿ ನಾನು ಅಲ್ಲಿಂದ ಸ್ವಲ್ಪ ಪೇಮೆಂಟ್ ಇಸ್ಕೊಂಡು ಇನ್ನೊಂದು ಸ್ವಲ್ಪ ಪೇಮೆಂಟ್ನ ಹಾಕಿ ನಾನು ಈ ಒಂದು ಒಡವೆನ ಮಾಡ್ತೀನಿ ಸ್ನೇಹಿತರೆ. ನಾನು ಹೇಳಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಆಯಿತು ಬಜೆಟ್ಟು, ಆದರೂ ಓಕೆ. ಹಾಗೂ ನಾನು ಇವತ್ತು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ, ಈಗ ಎಲ್ಲ ಒಡವೆನೂ ಕೂಡ ನಾವು ನಮ್ಮ ಕೊಯ್ರಾದ ಕೆನರಾ ಬ್ಯಾಂಕ್ ಲಾಕರಲ್ಲಿ ಇಡಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ಎಲ್ಲ ಒಡವೆನೂ ಇದೇ ಬ್ಯಾಗಲ್ಲಿದೆ ನನ್ನ ಗೋಲ್ಡು. ಅಂದರೆ ನನ್ನ ತಮ್ಮನ ಮಗನ ಫಂಕ್ಷನ್ಗೆ ಎತ್ಕೊಂಡ್ಬಂದಿದ್ರಿ, ಈಗ ವಾಪಸ್ ತೊಗೊಂಡೋಗಿ ಇಡ್ತಿದ್ದೀನಿ. ಹಾಗಾಗಿ ಗೋಲ್ಡ್ ಎಲ್ಲ ಲಾಕರ್ಗೆ ಇಡೋಣ ಅಂತ ಹೇಳಿ ಬ್ಯಾಗಲ್ಲಿ ಹಾಕಿಟ್ಟಿದ್ದೆ. ಹಾಗಾಗಿ ನಿಮ್ಗೆ ಅದರಲ್ಲೇ ತೋರಿಸ್ತಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನಕ್ಲಿಸ್ ಡಿಸೈನ್ ತೋರಿಸ್ತೀನಿ ನಾನು ನಿಮಗೆ, ಕಾಣ್ತಿದೆ ಅಂದ್ಕೊಳ್ತೀನಿ. ಪಿಂಕ್ ಆ್ಯಂಡ್ ಗ್ರೀನ್ ಮಣಿ ಇರೋವಂಥದ್ದು ನೆಕ್ಲೆಸ್ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ನಿಜ ತುಂಬ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಇಷ್ಟ ಆಯಿತು. ನಾನು ಇನ್ಸ್ಟಾದಲ್ಲಿ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಹರಿಣಿ ಹಾಸಿನಿ ಅಂತ ಹೇಳಿ, ಹಾಸಿನಿ ವ್ಲಾಗ್ಸ್ ಅಂತ ಹೇಳಿ, ಅವರು ಕೂಡ ತುಂಬ thank you, ಇಷ್ಟ ಆಯಿತು ಅಂತ ಹೇಳಿದ್ದಕ್ಕೆ. ನನಗೂ ಕೂಡ ತುಂಬ ಇಷ್ಟ ಆಯಿತು. ಯಾಕೆಂದರೆ ಇದೇ ಮೊದಲನೇ ಸರಿ ನಾನು ಸ್ವಲ್ಪ ಫ್ಯಾನ್ಸಿಯಾಗಿ ಡಿಸೈನಾಗಿ ಸೆಲೆಕ್ಷನ್ ಮಾಡಿದ್ದೀನಿ ಅಂತ ನನಗೆ ಖುಷಿ ಇದೆ. ಹಾಗಾಗಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಕಾಣ್ತಿದೆ ಅಂದ್ಕೊಳ್ತೀನಿ. ತುಂಬ ಡಿಫ್ರೆಂಟಾಗಿದೆ ಸ್ನೇಹಿತರೆ ಡಿಸೈನ್ ಇದು. ಇದು ಅವರು ಒಂದು ಕಾರ್ಯಕ್ರಮಕ್ಕೆ ಅಂತ ಹೇಳಿ ರೆಡಿ ಮಾಡಿಸಿದ್ರಂತೆ ಅವ್ರ ಕಡೆಯಿಂದ. ಹಾಗಾಗಿ ಇದೇ ಡಿಸೈನ್ ನನಗೆ ಬೇಕು ಅಂದಿದ್ದಕ್ಕೆ ಇದು 2024 ಕೆಲವು ಡೀಟೇಲ್ಸ್ ಏನೋ ಹೇಳಿದ್ರು ನನಗೆ, ಅದರದ್ದು ಒಂದು ಎಜುಮಿಷನ್ ಒಡವೆ ಅಂತ ಹೇಳಿದ್ರು. ಹಾಗಾಗಿ ಇದನ್ನ ನಾನು ತೊಗೊಂಡು ಈ ಡಿಸೈನ್ನ ತುಂಬ ತುಂಬ ಚೆನ್ನಾಗಿದೆ. ಬೇಕಿದ್ದರೆ ನಾವು ಇಲ್ಲಿಗೆ ಗೋಲ್ಡ್ ಚೈನ್ ಕೂಡ ಹಾಕ್ಸ್ಕೊಳ್ಬೋದು ಸ್ನೇಹಿತರೆ. ಬಟ್ ಬ್ಯಾಕ್ ಅಲ್ವಾ, ಅದೇನು ವೇಸ್ಟ್ ಅನಿಸ್ತು ನನಗೆ, ಬ್ಯಾಕ್ ಏನು ಗೋಲ್ಡ್ ಹಾಕ್ಸೋ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಹಾಗಾಗಿ ನಾನು ಈ ರೀತಿ ನೆಕ್ಲೆಸ್ನ ಮಾಡಿಸ್ದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ನೋಡಿ ಲಕ್ಷ್ಮಿ ಬಂದಿದೆ, Lakshmi white beads and red beads, ಹಾಗೂ ಇಲ್ಲಿ ನೋಡಿ ಆಗ ಗ್ರೀನ್ ಪಲ್ಸ್ ಇದೆ. ತುಂಬ ಇಲ್ಲಿ ಟೂ ಕಲರ್ಸ್ ಬಂದಿದೆ. ಇದು ನನ್ನ ಒಂದು ದೊಡ್ಡ ನೆಕ್ಲೆಸ್ ಕೂಡ ಇದೆ, ನೋಡಿದ್ದೀರಾ ಅಂದ್ಕೊಳ್ತೀನಿ. ಬೇಕಾದ್ರೆ ಅದನ್ನ ಇದರಲ್ಲಿ ತೋರಿಸ್ತೀನಿ. ಅದರಲ್ಲೂ ಕೂಡ ಈ ರೀತಿ ಸ್ಟೋನ್, ಸ್ಮಾಲ್ ಸ್ಮಾಲ್ ಸ್ಟೋನ್ಸ್ ಹಾಕ್ಸಿದ್ದೀರಿ ಸ್ನೇಹಿತರೆ ನಾವು. ಹಾಗಾಗಿ ನಾನು ಈ ರೀತಿ ನೆಕ್ಲೆಸ್ನ ಮಾಡಿಸ್ದೆ. ತುಂಬ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತು ಡಿಸೈನ್. ಅಂತೂ ನನ್ನ ಮುಖಕ್ಕಂತೂ ತುಂಬಾ ಮ್ಯಾಚ್ ಆಯಿತು ಅಂತಲೇ ಹೇಳ್ಬೋದು. ಈ ರೀತಿ ಒಂದು ನೆಕ್ಲೆಸ್ನ ತೊಗೊಂಡೆ. ಇದ್ರ ಜೊತೆಗೆ ನಾನು ಲಾಂಗ್ ಹಾರ ಕೂಡ ತೊಗೊಂಡೆ, ಅದಕ್ಕೆ ಮ್ಯಾಚಿಂಗ್ ಆಗಿ ಅದನ್ನು ಕೂಡ ತೋರಿಸ್ತೀನಿ ಸ್ನೇಹಿತರೆ ನಾನು ನಿಮ್ಮ ಜೊತೆ. ತುಂಬಾ ತುಂಬ ಚೆನ್ನಾಗಿದೆ, ತುಂಬ ಇಷ್ಟಪಟ್ಟು ತೊಗೊಂಡೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೂ ನಾನು ತೊಗೊಂಡಿದ್ದಕ್ಕೂ ತುಂಬಾ ತುಂಬ ಖುಷಿ ಆಯಿತು ನನಗೆ. ಹಾಗಾಗಿ ಇದನ್ನ ನಿಮ್ಮ ಜೊತೆ ತೋರಿಸ್ಬೇಕು ಅಂತೇಳಿ ನಾನು ಕೂಡ ವೇಟ್ ಮಾಡ್ತಾ ಇದ್ದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಈ ರೀತಿ ಮಣಿಯಲ್ಲಿರೋವಂಥ ಒಡವೆ ತೊಗೊಳ್ತೀನಿ ಅಂತ. ನಮ್ಮನೇಲಿ ಒಪ್ಪೋದೇ ಇಲ್ಲ ಹಸ್ಬೆಂಡು, ಹಾಗಾಗಿ ಬಟ್ ಗೊತ್ತಿಲ್ಲ ಈ ಒಡವೆನ ಯಾಕೆ ಇಷ್ಟಪಟ್ಟರು ಅಂತ ಹೇಳಿ. ತುಂಬ ಚೆನ್ನಾಗಿದೆ, ಕಾಣ್ತಿದೆ ಅಂದ್ಕೊಳ್ತೀನಿ. ಹಾರ ಈ ರೀತಿ ಇದೆ. ಇದರ ಬಾಕ್ಸಲ್ಲಿ ಹಾಗೆ ತೋರಿಸ್ಬಿಡ್ತೀನಿ. ಇದನ್ನ ಸಿಂಗಲ್ ಆಗ ಅಂದರೆ ಸಪ್ರೇಟ್ ಸಪ್ರೇಟ್ ಕೂಡ ವೇರ್ ಮಾಡ್ಬೋದು, ಬಟ್ ಜೊತೇಲಿ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ರೀತಿ ಇದೆ, ಡಿಫ್ರೆಂಟ್ ಬೀಡ್ಸು ಸ್ನೇಹಿತರೆ ಇದೆಲ್ಲ ನೋಡಿ. ಇದೆಲ್ಲನೂ ಕೂಡ ಒಂಥರ ಯಾವ ರೀತಿ ಇದೆ ಮಣಿ ನೋಡಿ, ನಿಮಗೆ ಕಾಣ್ತಿದೆ ಅಲ್ವಾ? ಇದೆಲ್ಲ ತುಂಬ ಡಿಫ್ರೆಂಟ್ ಮಣಿಗಳು. ಇದೆಲ್ಲನೂ ಅಷ್ಟೇ ಫ್ಯಾನ್ಸಿಯಾಗಿ 2024 ಅಂತ ಹೇಳಿದ್ರು. ಈ ಸಲನೇ ಇದನ್ನೆಲ್ಲ ನಾವು ಅಂದರೆ ಈ ಡಿಸೈನ್ ಎಲ್ಲ ಇದು ಮಾಡಿರೋದು ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಂಗೆ ಅಷ್ಟು ನೆನಪಿಲ್ಲ ಅವ್ರು ಏನೇನು ಹೇಳಿದ್ರು ಅಂತ ಹೇಳಿ. ಬಟ್ ನನಗೆ ಇದು ನನ್ನ ತಮ್ಮನ ಮಗನ ಫಂಕ್ಷನ್ಗೆ ವೇರ್ ಮಾಡಲೇಬೇಕು ಅಂತ ಹೇಳಿ ಅರ್ಜೆಂಟಲ್ಲಿದ್ದಾಗ ನಾನು ತೊಗೊಂಡೆ. ಹಾಗಾಗಿ ನಿಮಗೆ ಅಲ್ಲಿ ಈ ವಿಡಿಯೋನ ನಾನು ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ ಯಾವತ್ತು ತೊಗೊಂಡೆ ಅಂತ ಹೇಳಿ. ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇದು ಡಿಫ್ರೆಂಟಾಗಿದೆ ಸ್ನೇಹಿತರೆ, ಎರಡಕ್ಕೂ ಮ್ಯಾಚ್ ಆಗಿದ್ರೂ ಓಕೆ, ಮ್ಯಾಚಿಂಗ್ ಇಲ್ಲದೆ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಗಾಗಿರ್ಬೋದು, ಹಾಫ್ ಸ್ಯಾರಿ, ಲೆಹೆಂಗಾ, ಚೂಡಿ, ತುಂಬ ಚೆನ್ನಾಗಿ ಯೂನಿಕ್ಕಾಗಿ ಕಾಣಿಸುತ್ತೆ. ಈ ಸಲ ಅಂತೂ ನಾನು ಡಿಫ್ರೆಂಟಾಗಿ ತೊಗೊಂಡೆ ಅನ್ನೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ನೋಡಿ ತುಂಬ ವೇಟ್ ಇದೆ. ಈ ಡಾಲರೇ ಎಷ್ಟೊಂದು ವೇಟ್ ಇದೆ ಸ್ನೇಹಿತರೆ, ತುಂಬ ತುಂಬಾ ವೇಟ್ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಫಿನಿಶಿಂಗ್ ಇದೆ, ಒಳ್ಳೆ ಡಿಸೈನ್ ಇದೆ ನೋಡಿ, ಕಾಣ್ತಿದೆ ಅಂದ್ಕೊಳ್ತೀನಿ. ಎಲ್ಲ ಕೂಡ ಲಕ್ಷ್ಮಿ ಡಿಸೈನ್ ಇದು ನೋಡಿ, ಲಕ್ಷ್ಮಿ ಅಮ್ಮನವರ ಒಂದು ಡಿಸೈನ್ ಇದು. ಈ ರೀತಿ ಬಂದಿದೆ. ಇದು ಮೇಲೆ ಭಾಗನೂ ಅಷ್ಟೇ ಇಲ್ಲಿ ಈ ರೀತಿಯ ಒಂದು ಪೆಕಾಕ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕಾಣಿಸ್ತಿದೆಯಲ್ಲ ನವಿಲಿದು, ಇದು ಅಷ್ಟೇ ನವಿಲು, ಇದು ಅಷ್ಟೇ ನವಿಲು, ಈ ರೀತಿ ಬರುತ್ತೆ ಇದು. ಇದು ವೇರ್ ಮಾಡಿದಾಗ ಹೇಗೆ ಕಾಣುತ್ತೆ ಅನ್ನೋದನ್ನ ಕೂಡ ನಾನು ಪಿಕ್ಸ್ನ ನಿಮಗೆ ಹಾಕಿದ್ದೀನಿ, ಅದರಲ್ಲೂ ನೋಡ್ಬೋದು ನೀವು, ಈಗ ತೋರಿಸ್ತಿದ್ದೀನಿ. ಹಾಗಾಗಿ ಈ ರೀತಿ ಒಂದು ಒಡವೆನ ನಾನು ಸೆಲೆಕ್ಷನ್ ಮಾಡಿದೆ, ತುಂಬ ಚೆನ್ನಾಗಿದೆ. ಹಾಗೂ ಇವಾಗ ಇದರ ಕಾಸ್ಟು ಇದೆಷ್ಟು ಗ್ರಾಮ್ ಇದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಟೋಟಲಾಗಿ ಬಂದು ನನಗೆ 104 ಗ್ರಾಮ್ಸ್ ಇದೆ, 104 ಗ್ರಾಮ್ಸ್ ಇದೆ. ಹಾಗೂ ಇದರ ಟೋಟಲ್ ಕಾಸ್ಟ್ ಬಂದು ನನಗೆ 8 ಲಕ್ಷದ ಅಲ್ಲ ಹಸ್ಬೆಂಡ್ ಹೇಳ್ತಿದ್ದಾರೆ 8,17,000 ಆಯಿತು ಸ್ನೇಹಿತರೆ. ತುಂಬ ಬಾರ್ಗಿನ್ ಎಲ್ಲ ಮಾಡಿ ಅಂದರೆ 8 ಲಕ್ಷ ಕ್ರಾಸ್ 17,000 ಎಕ್ಸ್ಟ್ರಾ ಬಿತ್ತು ಅಷ್ಟೇ. 8,17,000 ಆಯಿತು, 8,17,000 ಆಯಿತು. ತುಂಬಾ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ, ಫ್ಯಾನ್ಸಿ ಆಗಿದೆ. ಈಗ ಅದೇ ಓಲ್ಡ್ ಜ್ಯುವೆಲರಿ ಏನಿದೆ ನನ್ನ ತುಂಬ ಸೆಟ್ ಒಡವೆ ಇರೋದ್ರಿಂದ ಪದೇ ಪದೇ ತೊಗೊಂಡಾಗೆಲ್ಲ ರಿಪೀಟೆಡ್ ರಿಪೀಟೆಡ್ ಡಿಸೈನ್ಸ್ ಅನಿಸ್ತಾ ಇತ್ತು. ಹಾಗಾಗಿ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಬೇಕು ಅಂತಲೇ ನಾನು ಅದನ್ನ ಆರ್ಡ್ರ್ ಮಾಡಿದೆ. ಬಟ್ ನನ್ನ ಬ್ಯಾಡ್ ಲಕ್ಕೋ ಇಲ್ಲ ನನ್ನ ಗುಡ್ ಲಕ್ಕೋ ಎರಡೂ ಗೊತ್ತಾಗಲಿಲ್ಲ ನನಗೆ. ತುಂಬ ದಿನ ಆದರೂ ಬರಲೇ ಇಲ್ಲ. ಯಾಕೆ ಅಂದರೆ ನೀವು ಹೇಳಿದಷ್ಟು ಗ್ರಾಮ್ಗೆ ಸಿಗ್ತಿಲ್ಲ, 60 ಗ್ರಾಮ್ 70 ಗ್ರಾಮ್ಗೆಲ್ಲ ಆ ಥರ ಒಡವೆ ಇದೆ. ಓಕೆ ತರಿಸಿ ನೋಡೋಣ ಅಂತ ತರಿಸಿದ್ರೆ ತುಂಬ ಚಿಕ್ಕದು ಅನಿಸ್ತು, ನನಗೆ ಇಷ್ಟನೇ ಆಗಲಿಲ್ಲ.
ಹಾಗಾಗಿ ನನಗೆ ಅನ್ನಿಸ್ತು ತೊಗೊಂಡ ಒಂದು ಸಲ ತೊಗೊಂಡು ಸಣ್ಣ ಸಣ್ಣ ಒಡವೆ ತುಂಬ ಸಲ ತೆಗೆದಿಟ್ಟಿದ್ದೀನಿ ನಾನು. ಹಾಗಾಗಿ ಯಾವಾಗಲೂ ಪದೇ ಪದೇ ಅದೇ ರೀತಿ ತೊಗೊಳೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರೋದು ತೊಗೊಳ್ಬೇಕು ಅನ್ನೋ ಕಾರಣದಿಂದ ಈ ರೀತಿ ಒಡವೆನ ನಾನು ತೊಗೊಂಡೆ. ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ. ಡಿಸೈನ್ ನೋಡ್ಬೋದು ನೀವು, ಕಾಣುತ್ತೆ ಅಂದ್ಕೊಳ್ತೀನಿ. ಇಲ್ಲಿ ವೈಟ್, ಅಲ್ಲಿ ಗ್ರೀನ್ ಬಂದಿದೆ ಅಲ್ವಾ, ಇಲ್ಲಿ ರೆಡ್ ಬಂದಿದೆ, ರೆಡ್ ಆ್ಯಂಡ್ ವೈಟು, ಅಲ್ಲಿ ಗ್ರೀನ್ ಆ್ಯಂಡ್ ವೈಟ್ ಬಂದಿದೆ ನೋಡಿ. ಇಲ್ಲೆಲ್ಲ ಏನು ಗ್ರೀನ್ ಕಾಣಿಸುತ್ತಲ್ಲ ಅದಕ್ಕೆ ಮ್ಯಾಚ್ ಆಗುತ್ತೆ. ಹಾಗಾಗಿ ಈ ನಕ್ಲಿ ಸೆಟ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಈ ರೀತಿ ನಾನು ಒಡವೆನ ಮಾಡಿಸ್ದೆ. ಇದು ನನ್ನ ಒಡವೆಯ ಕಲೆಕ್ಷನ್ ಹಾಗೂ ಇವತ್ತು ಒಡವೆಯ ಡೀಟೇಲ್ಸ್ ಕೂಡ ನಿಮಗೆ ಶೇರ್ ಮಾಡಿದ್ದೀನಿ ಅಂತ ನನಗೆ ಹ್ಯಾಪಿ ಇದೆ. ತುಂಬ ಜನ ಕಮೆಂಟ್ ಮಾಡಿದ್ರೆ ಎಲ್ಲ ಸುಮ್ಮನೆ ಹೇಳ್ತಿದ್ದೀರಾ, ಫೋರ್ಸ್ ಕೊಡ್ತಿದ್ದೀರಾ ಅಂತ. ಇವಾಗ ಕ್ಲಾರಿಟಿ ಸಿಗ್ತಾ ಇದು ನಂದೇ ಒಡವೆ. ನನ್ನ ಒಂದು ಫಂಕ್ಷನ್ ಅಟೆಂಡ್ ಮಾಡಿರೋವಾಗ ಹಾಕ್ಕೊಂಡಿರೋ, ವೇರ್ ಮಾಡಿರೋ ಒಂದು ವೀಡಿಯೋ ಕೂಡ ಅಪ್ಕಮಿಂಗ್ ಬ್ಲಾಗಲ್ಲಿ ನಾನು ನಿಮಗೆ ಅದನ್ನ ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು ಅಂತ ಹೇಳ್ತೀನಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಸದಾ ನಮ್ಮಂಥ ಹೊಸ ಕ್ರಿಯೇಟರ್ಸ್ ಮೇಲೆ ಇರಲಿ ಅಂತ ಹೇಳ್ತಾ, ಒಡವೆ ಹೇಗಿತ್ತು, ಡಿಸೈನ್ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀನಾ ಅಂತ ಹೇಳಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಈಗ ಎಲ್ಲ ಒಡವೆನೂ ನಾನು ಲಾಕರಲ್ಲಿ ಇರೋದಕ್ಕೋಸ್ಕರ ಎಲ್ಲದನ್ನು ಕೂಡ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಹಾಗಾಗಿ ನಿಮ್ಮ ಜೊತೆ ತೋರಿಸ್ತಿದ್ದೀನಿ. ಆ ಒಡವೆ ಇನ್ನೂ ಬಂದಿರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊನ್ನೆ ಲಾಕರಿಂದ ಈ ಒಂದು ಒಡವೆನ ತೊಗೊಂಬಂದೆ, ನೆಕ್ಲೆಸ್ನ ತೊಗೊಂಬಂದು ಹಾಕ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿಟ್ಟಿದ್ರಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಆ ಒಡವೆ ಕನ್ಫರ್ಮ್ ಆಯಿತು ತೊಗೊಳ್ಳೋದು, ಹಾಗಾಗಿ ಆ ಒಡವೆನೇ ಹಾಕ್ಕೊಂಡೋದೆ, ಈ ಒಡವೆನ ಹಾಗೆ ಇಟ್ಟಿದ್ದೆ. ಹಾಗಾಗಿ ಈಗ ಎಲ್ಲ ಒಂದು ನೆಕ್ ಸೆಟ್ಸ್ ಏನಿತ್ತು ಮನೆಯಲ್ಲಿ ಎಲ್ಲ ಒಡವೆನೂ ಎತ್ಕೊಂಬಂದಿದ್ದೆ ನಾನು. ಹಾಗಾಗಿ ಎಲ್ಲದನ್ನು ಕೂಡ ನಾನೀಗ ಲಾಕರಲ್ಲಿ ಇಡೋಣ ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ಇದು ಒಂದು ನೆಕ್ಲೆಸು, ರಾಮಲೀಲಾ ವಾಲೆ. ಇಯರಿಂಗ್ಸ್ ಕಲೆಕ್ಷನ್ ತುಂಬಾ ಇದೆ. ಅದು ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನನ್ನ ಇಯರಿಂಗ್ಸ್ ಕಲೆಕ್ಷನ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೂ ಇಯರಿಂಗ್ಸ್ ಕಲೆಕ್ಷನ್ ಬೇಕಾದರೆ ನಾನು ಮತ್ತೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಹಾಗೂ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಒಡವೆಯ ಕಲೆಕ್ಷನ್ಸ್ ಇಷ್ಟ ಆಯಿತಾ, ಚೆನ್ನಾಗಿದೆಯಾ ಅಂತ ಹೇಳಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಬಾಯ್ ಬಾಯ್ ಸ್ನೇಹಿತರೆ. ತುಂಬ ಜನದ ಒಂದು ಡೌಟ್ ಇತ್ತು ಅಲ್ಲ, ಸುಳ್ಳು ಹೇಳ್ತಿದ್ದಾರೆ ಇವರು ಅಂತ, ಕ್ಲಿಯರ್ ಆಯಿತಾ? ಹ್ಯಾಪಿ, ಬಾಯ್.